Hi, hello, welcome back to my channel Shylu vlog. So after a long time daily ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹೊರಗಡೆ ಹೋಗ್ಬೇಕು ಅಂತ ರೆಡಿ ಆದ್ವಿ ನಾವು ಮೂರು ಜನ. ಬಟ್ ಹೊರಗಡೆ ನೋಡಿ ಎಷ್ಟು ಮಳೆ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಬೆಳಿಗ್ಗೆಯಿಂದ ಏನು ಮಳೆ ಇರಲಿಲ್ಲ, ಬಿಸಿಲೂ ಬಂದಿರಲಿಲ್ಲ. ಏನು ಖುಷ್. ಸೊ ಇವಾಗ ಹೋಗ್ಬೇಕು ಅಂತ ರೆಡಿ ಆದ್ವಿ, ಮಳೆ ಅಂತೂ ಜೋರಾಗಿ ಬರ್ತಾ ಇದೆ. ಸ್ವಲ್ಪ ಮಮ್ಮಿ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕೊಟ್ಟಿದ್ರು, ಹೊಸ ಸ್ಯಾರಿಗಳನ್ನ ಬೈ ಮಾಡಿದ್ರು. ಒಂದು ಸ್ಯಾರಿ ಬೈ ಮಾಡಿದ್ರು, ಮತ್ತೆ ಇನ್ನೊಂದು ನಮ್ಮ ಮಾಮ Odisha ಇಂದ ಸ್ಯಾರಿ ತಗೊಂಡ್ ಬಂದಿದ್ರು ಒಂದು, ಅದನ್ನ ಕೂಡ ಸ್ಟಿಚ್ ಮಾಡ್ಸೋದಕ್ಕೆ ಅಂತ ಕೊಟ್ಟಿದ್ರು. ನೀವು ನೋಡಿರ್ತೀರಾ. ಸೊ ಮಮ್ಮಿ ಚಾನಲಲ್ಲಿ ನೀವು ನೋಡಿರ್ತೀರಾ, ಮಮ್ಮಿ ಸ್ಯಾರಿನೆಲ್ಲ ತೋರಿಸಿದ್ರು, ನನ್ನ ತಮ್ಮ ತಂದಿರೋದು Odisha ಇಂದ ಅಂತೆಲ್ಲ. ಸೊ ಅದನ್ನೆಲ್ಲ ಬೋಗಾದಿಗೆ ಕೊಟ್ಟಿದ್ದೀವಿ ಸ್ಟಿಚಿಂಗ್ಗೆ ಅಂತ ಅಂದ್ಬಿಟ್ಟು, ಇಸ್ಕೊಂಡು ಬರಬೇಕು. ಮತ್ತೆ ಬುಜ್ಜಿಗೆ ಶಾರ್ಟ್ಸ್ ತರಬೇಕು. ಅವ್ನಿಗೆ ಯಾವುದೇ ಶಾರ್ಟ್ಸ್ ತಂದ್ರೂ ಮಿನಿಮಮ್ ಅಂದ್ರೆ ಒಂದು 2 ಮಂತ್ಸ್ ಹಾಕೋತಾನೆ, ಅದಾದ್ಮೇಲೆ ಶಾರ್ಟ್ಸ್ ಆಗಲ್ಲ. ಅವ್ನು ಬೆಳ್ಕೊಂಡು ಬೆಳ್ಕೊಂಡು ಹೋಗ್ತಿದ್ದಾನೆ ಅಲ್ವಾ, ಸೊ ಚಿಕ್ಕದಾಗ್ತಾ ಹೋಗುತ್ತೆ. ಹಾಗಾಗಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬ್ಲೌಸಸ್ ಎಲ್ಲ ಇಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಮಳೆ ಬರ್ತಾ ಇದೆ, ಯಾವಾಗ ನಿಲ್ಲುತ್ತೆ ಏನು ಅಂತ ಗೊತ್ತಿಲ್ಲ, ನೋಡಬೇಕು. ಸೊ ಮಮ್ಮಿನೂ ಕೂತಿದ್ದಾರೆ, ವಿಡಿಯೋ ಏನೋ ಎಡಿಟ್ ಮಾಡ್ತಾ ಇದ್ದಾರೆ. ಲಿಪ್ಸ್ಟಿಕ್ ಯಾಕೆ ಹಾಕಿಲ್ಲ?
ತುಟಿನೇ ಊದ್ಕೊಂಡಿದೆ ಮೊದಲಾಗಿ.
ಹುಷಾರಿಲ್ಲ ಮಮ್ಮಿಗೆ.
ಮುಖನೇ ಊದ್ಕೊಂಡೈತೆ. ಏನೇ ಊದ್ಕೊಂಡಿರೋ ತುಟಿಗೆ ಲಿಪ್ಸ್ಟಿಕ್ ಎಲ್ಲ ಲಿಪ್ ಬಾಮ್ ಹಾಕಿದ್ದೀನಿ ತಾನೆ.
ನೋಡಿ, ಆ ಮೇಕಪ್ಪೇ ಮಾಡಿಲ್ಲ ನಮ್ಮ ಮಮ್ಮಿ ಇವತ್ತು.
ಅಮ್ಮಮ್ಮ ತುಟಿಗೆ
ಏನು ಹಾಕಿಲ್ಲ, ಸ್ನೋ ಹಾಕಿಲ್ಲ. ಮಗ ತೊಳ್ಕೊಂಬಂದು ಹಣೆ ಬಟ್ಟು ಇಟ್ಬಿಟ್ಟು ಕುಂಕುಮ ಇಟ್ಟು.
ಮುತ್ಕೊಟ್ಟಿನಲ್ಲ,
ಹಾ, ಅದಕ್ಕೆ ಊದ್ಕೊಂಡಿರೋದು.
ಅದಕ್ಕೆ ನನ್ ಕಚ್ಸುತ್ತೆ.
ಅವ್ನು ಕಚ್ಬಿಟ್ನ.
ಸಾರಿ ಸಾರಿ ಹೇಳಕ್ ನಾನು ಮುತ್ಕೊ ಕೊಟ್ಟೆ.
ನೀನ್ ಮುತ್ಕೊಟ್ಟ ಅಮ್ಮಮ್ಮಂಗೆ, ಅದಕ್ಕೆ ಊದ್ಕೊಂಡಿದ್ದೆ.
ಅವ್ನು ಕಚ್ಬಿಟ್ನಂತ ಅದಕ್ಕೆ ಓದ್ಕೊಂಡಿದ್ದಂತೆ.
ಕಚ್ಬಿಟ್ಟ?
ಆಯ್ತು, ಮುತ್ಕೊತೀನಿ ಇವಾಗ.
ಸರಿ ಕೊಡು ಬೇಗ.
ಸರಿ ಹೋಯ್ತಿದ್ದೆ, ಆಮೇಲೆ ತಸ್ಕೊತೀನಿ ಬಾ.
ಆಯಿಂಟ್ಮೆಂಟು
ಏ, ಹಿಂಗ್ ತಾನೇ ನೀನ್ ಮುತ್ಕೊಡೋದು, ಹಿಂಗ್ ತಗ ಮುತ್ತಿಕೊ.
ಬಿಡು ಸಾಕು, ಹಂಗ್ ಮಾಡ್ಬಾರ್ದು.
ಬೇಡ.
ಬೇಡ, ನಾನು ತುಟಿ ಮುತ್ತಿಕಬಾರ್ದು.
ಹಂಗ್ ಮಾಡ್ಬಾರ್ದು ಕುಶ್.
ನಂಗೆ ಜ್ವರ ಇದೆ, ಬೇಡ. ನಂಗೆ ಜ್ವರ ಇದೆ, ಇಲ್ಲಿ ಮುತ್ತಿಕೊ, ಹಿಂಗ್ ಕೈ ತಗೋ ಮುತ್ತಿಕೊ.
ಪ್ಲೀಸ್, ನನ್ ಗೋಡಗಿಂದ ತಿನ್ನಿಲ್ಲದೆ.
ಇಲ್ಲ ಆಯ್ತು ಗಿಂಡು.
ಅಯ್ಯೋ ಸಾಕು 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 ಕುಶ್, ನೋವುತ್ತೆ. ಖುಷ್, ಇವಾಗ ಶಾರ್ಟ್ಸ್ ತರಕ್ ಹೋಗ್ತಾ ಇದೀವ ನಿನ್ಗೆ?
ಅಯ್ಯೋ ಶಿವನೇ, ಅಯ್ಯೋ.
ಎಲ್ಲಿ ರಿಯಾಕ್ಷನ್ ತೋರ್ಸು. ಸೊ ಮಮ್ಮಿಗೆ ತುಂಬಾ ದಿನನೇ ಆಯ್ತು.
ಇನ್ನೊಂದ್ಸರಿ ಮುತ್ಕೊಡ್ಬಿಟ್ಟು ಆ ಕಡೆ ತೋರಿಸಿ ಯಾವ ಥರ ಮುತ್ಕೊಡೋದು ಅಂತ ಜೋರಾಗಿ ಕೇಳ್ಬಾರ್ದು, ಮೆತ್ತಗೆ.
ಇಲ್ಲಿ ತೋರ್ಸು.
ಅಯ್ಯೋ ಸಾಕು ಕೊಡು.
ಹೋ.
ಅಬ್ಬಾ, ಎಂತ ಇವನು.
ಸೊ ಮಮ್ಮಿಗೆ ಹಾಸ್ಪಿಟಲ್ಗೆಲ್ಲ ತೋರಿಸ್ತಾನೆ ಇದ್ದೀವಿ. ಇವಾಗ ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು.
ಕುಷ್ಮ, ಇವ್ನು ಏನಕ್ಕೆ ಬಂತ?
ಖುಷ್ ಬಿಡು.
ನಂಗೆ ಜ್ವರ ಬೇಡ, ಹೋಗಮ್ಮ.
ಆಯ್ತು, ನಿನ್ ಕೈ ಇಟ್ಕೊಂಡು ಹೋಯ್ತೀನಿ.
ಆ್ಯಂಡ್ ಇಲ್ಲಿ ಒಂದಷ್ಟು ಟಾಪ್ಸ್ಗಳೆಲ್ಲ ಇದೆ, ಮಮ್ಮಿ ಟಾಪ್ಸು, ನನ್ನ ಟಾಪ್ಸು ಎಲ್ಲ ಆಲ್ಟ್ರೇಷನ್ ಕೊಡಬೇಕು. ಸೊ ವೈಟಿಂಗ್ ಫಾರ್ ಮಳೆ ಯಾವಾಗ ನಿಲ್ಲುತ್ತೆ ಅಂತ ನೋಡಿ.
ನಂಬಿಕೆಗೆ ಹೊಸ ಅರ್ಥ ಜ್ಯೋತಿಷ್ಯ ಶಾಸ್ತ್ರ. ನೀವು ನಂಬಲಿಲ್ಲ ಅಂತ ಅಂದ್ರೆ ಅಮೃತ ಕೂಡ ವಿಷ ಆಗುತ್ತೆ. ಒಮ್ಮೆ ನಂಬಿ ನೀವು ನಮ್ಮ ಗುರುಜಿಯವರಿಗೆ ಕರೆ ಮಾಡಿದ್ರಿ ಅಂತ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಕೇವಲ 48 ಗಂಟೆಗಳಲ್ಲಿ ನಮ್ಮ ಶ್ರೀಕಾಂತ್ ಗುರುಜಿಯವರು ನಿಮ್ಗೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕೊಡ್ತಾರೆ. ಹೌದು, ಖಂಡಿತವಾಗ್ಲೂ ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಪ್ರೀತಿ ಪ್ರೇಮದಲ್ಲಿ ಕಲಹ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಿ ಜಗಳಗಳಾಗಿರ್ಬೋದು, ಇನ್ನು ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಶ್ರೀಕಾಂತ್ ಗುರುಜಿಯವರು ಕೇವಲ 48 ಗಂಟೆಗಳಲ್ಲಿ ನಿಮ್ಗೆ ಪರಿಹಾರನ ಮಾಡ್ಕೊಡ್ತಾರೆ. ಸೊ ನಿಮ್ಗೂ ಏನಾದರೂ ಪ್ರಾಬ್ಲಮ್ಸ್ಗಳೆಲ್ಲ ಇತ್ತು ಅಂತಂದ್ರೆ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ಗೆ ಕರೆನ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಿಸ್ಕೊಳ್ಳಿ. Don't touch.
Darshan Darshan
Darshan tailors. Khush ಬಾಯ್ ಕಡೆ ಪಾಪ.
ನಾನು ಹೇಳ್ದಂಗೆ ಹೊಲ್ದಿದ್ದೀರಾ?
ಖುಷ್ ಈ ಕಡೆ ಬಶನು. ಖುಷು.
ಸುಷ್ಮಾ ಬಾಯ್ಲಿ. ಇವಾಗ ಏನು?
ಇದೇ ನೆನ್ನೆ ಮಮ್ಮಿ ಬ್ಲೌಸು ಎರಡು ಸ್ಯಾರಿ ಕೊಟ್ಟಿದ್ರು. ಚೆನ್ನಾಗಿದೆ. ಇದು ಆನ್ಲೈನಲ್ಲಿ ತರಿಸಿದ ಸ್ಯಾರಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಒಂದು odisha ನಮ್ಮ ಮಾಮ ತೊಗೊಂಡು ಬಂದಿದ್ದು ಅಂತ ಹೇಳಿದ್ನಲ್ಲ ಮಮ್ಮಿಗೆ. ಎರಡು ಕೂಡ ಬೋಟ್ ನೆಕ್ಕೇನೆ ಸ್ಟಿಚ್ ಮಾಡಿಸಿದ್ದಾರೆ. ಸೊ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಎಲಿಗೆಂಟ್ ಲುಕ್ ಇರುತ್ತೆ ಅಲ್ವಾ, ಹಾಗಾಗಿ ಸ್ಟಿಚ್ ಮಾಡಿಸಿದ್ದಾರೆ. ಇವರು ತುಂಬಾ ಫೇಮಸ್ ಈ ಅಂಕಲ್ಲು. ನನ್ನ ಕಸಿನ್ ರೆಫರ್ ಮಾಡಿದರು ಅಂದ್ಬಿಟ್ಟು ನಮ್ಮ ಮನೆಯಿಂದ ಇಲ್ಲಿಗೆ ಬಂದ್ವಿ ತೊಗೊಂಡು. ಮಮ್ಮಿ ಎಲ್ಲ ಕಂಫರ್ಟಬಲ್ ಆಗಿದೆಯಾ ನೋಡ್ತಾರೆ. ನಾನು ಒಂದೆರಡು ವರ್ಕ್ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ವರ್ಕ್ ಮಾಡಿಸಾದ್ಮೇಲೆ ಹೇಗಿದೆ ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ. ರೆಡಿ ಆಗಿತ್ತು. ನಾನು ಟಾಪ್ಸ್ ಎಲ್ಲ ಆಲ್ಟ್ರೇಷನ್ ಮಾಡ್ಸೋಕ್ಕೆ ಅಂತ ತೊಗೊಂಡು ಬಂದ್ನಲ್ಲ, ಇವರು ನಾವು ಟಾಪ್ಸ್ ಎಲ್ಲ ಆಲ್ಟ್ರೇಷನ್ನೇ ಮಾಡಲ್ಲ, ಓನ್ಲಿ ಸ್ಯಾರಿ ಬ್ಲೌಸ್ ಬಿಟ್ಟರೆ ನಾವಿನ್ನೇನು ಸ್ಟಿಚ್ ಮಾಡಿಕೊಡಲ್ಲ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ನನಗೆ ಗೊತ್ತಿರೋರು ನಮ್ಮ ಮನೆಗೆ ನಿಯರ್ ಇದ್ದಾರೆ, ಅಲ್ಲಿಗೆ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇನ್ನೇನು ಮಾಡಲಿ, ಎಲ್ಲ ನಾನು ಅಲ್ಲೇ ಪ್ಯಾಕಲ್ಲಿ ಇಟ್ಟಿದ್ದೀನಿ.
ಕೂಡವ ನೀನು ಕೈಯ?
ಜ್ವರ ಇಲ್ಲ, ಅದಕ್ಕೆ ನಿನ್ನ ಕೈ ಹಿಡ್ಕೊಂಡು ಕರ್ಕೊಂಡು
ಅಯ್ಯೋ, ನೀನೇ ನನ್ನ ಕೈ ಹಿಡ್ದು ಕರ್ಕೊಂಡು ಹೋಗ್ತೀಯಾ? ಯಾಕೆ?
ನಿನ್ಗೆ ವಯಸ್ಸಾಗೈತಲ್ಲ.
ನನ್ಗೆ ವಯಸ್ಸಾಗಿದೆಯಲ್ಲ ಅದಕ್ಕ. ಅಯ್ಯೋ, ಖುಷಿ ಬೇಕಾಯ್ತಾರ ಬಾಯ್ಲಿ.
ಅದು ಡೈಲಿ ವೇರ್ಗೆ ಒಳ್ಳೆ ಹೊರಗಡೆ ಹೋಗೋ ಥರ.
ಅದೇ ಮನೇಲಿರೋದೇ ಡೈಲಿ ವೇರ್ಗೆ ಹಾಕ್ಬಿಡು.
ಖುಷ್ ಬಿಡು ಬಟ್ಟೆ.
ಆ ಥರ ತೋರಿಸಿ ನೋಡೋಣ. ಫುಲ್ ಸ್ಲೀವ್ದು ಅದು ಯಾವ್ದು ಬ್ಲ್ಯಾಕಾ ಇಲ್ಲಿದೆಯಾ? ಅಯ್ಯೋ, ದೊಡ್ಡದಲ್ವಾ ಇದು? ದೊಡ್ಡದಾಯ್ತು, ಅದು ಸರಿ ಇದೆ.
ಈ ಸೈಜು.
ಅದು ಅದು ಅದು
ಹಾಂ, this size ತೋರಿಸು.
ಒಂದೊಂದು ಬರುತ್ತೆ.
ಇದು ಕಂಪನಿ ಮೇಲೆ ಬರುತ್ತೆ, ಮುಟ್ಟು ನೋಡ್ಕೊಳ್ಳಿ.
ಚಿಕ್ಕದು ಇಲ್ಲ ಇದು.
ಸೊ ಅಲ್ಲಿ ಯಾವುದು ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಒಂದು ಎರಡರಿಂದ ಮೂರು ತೊಗೊಂಡು ಇವಾಗ ಅಲ್ಲಿ ಬುಜ್ಜಿಗೆ ಫೇವ್ರೆಟ್ ಆಗಿರುವಂಥ ಕುಷ್ಕ ಮತ್ತು ಚಿಕನ್ ಲಾಲಿಪಾಪ್ನ ಆರ್ಡರ್ ಮಾಡಿದ್ವಿ. ಅವನಿಗೆ ಕುಷ್ಕ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಈ ಸೈಡ್ ಬಂದಾಗ ಈ ಹೋಟ್ಲಲ್ಲಿ ತಿನ್ನಿಸ್ಕೊಂಡೇ ಕರ್ಕೊಂಡು ಹೋಗೋದು ಅವನನ್ನು, because ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಕುಷ್ಕ, ಚಿಕನ್ ಲಾಲಿಪಾಪ್, ಫಿಶ್ ಎಲ್ಲನೂ. ಮಮ್ಮಿ ಫಿಶ್ ಆರ್ಡರ್ ಮಾಡಿದರು, ಬುಜ್ಜಿ ಮತ್ತು ನಾನು ಚಿಕನ್ ಲಾಲಿಪಾಪ್ ಆರ್ಡರ್ ಮಾಡಿದ್ವಿ. ಹಾಫ್ ಕುಷ್ಕ ತಗೊಂಡಿದ್ವಿ, ಹಾಫ್ ಹಾಫು ಬೇಜಾನು. ಅಲ್ಲಿಂದ ಬರ್ತಾ ಹಾಗೆ ನಮ್ಮ ಮನೆಗೆ ನಿಯರ್ ಇರುವಂಥ ಒಂದು ಬೇಕ್ರಿ ಇದೆ, ಇದು ಸಖತ್ತಾಗಿರುತ್ತೆ. ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದನ್ನು ತಗೊಂಡು ಮತ್ತು ಒಂದು ಬಟರ್ ಫ್ರೂಟ್ ಜ್ಯೂಸ್ನ ಕುಡ್ಕೊಂಡು ವಾಪಸ್ ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching, take care.